ಹಾಂ, ಸಾಕು.
ಸರ್ ಸರ್
ನೋಡ್ರಿ, ಅವ್ರು ಆ ಸ್ಟೇಜ್ ಮ್ಯಾಗ ಏನಿದ್ರಲ್ಲ ತ್ರಿವಳಿಗಳು, ಬಿ ಎಸ್ ವೈ, ಬಿ ಅಂದರೆ ಭೀಮಣ್ಣ ಖಂಡ್ರೆ ಪರಿವಾರ, ಎಸ್ ಅಂದರೆ ಶಾಮನೂರು ಶಿವಶಂಕರ ಪರಿವಾರ, ವೈ ಅಂದರೆ ಯಡಿಯೂರಪ್ಪ ಪರಿವಾರ.
ಇಲ್ಲಿ ಇಲ್ಲಿ ಹುಟ್ಟು ಬರತ್ತಿನ್ನ ಆ ಕಡೆ ತೋರ.
ಮತ್ತು ಅವರು ಬೀಗರು, ಅವರು ಜಾತಿ ಕಾಲಮ್ನಾಗ ಏನು ಬರ್ಸ್ಯಾರ ಅನ್ನೋದು ಹೇಳಿ. ಅವ್ರ ಜಾತಿ ಕಾಲಮ್ನಾಗ ಏನು ಬರ್ಸ್ಯಾರ? ವೀರಶೈವ ಲಿಂಗಾಯತದ ಬರ್ಸ್ಯಾರ.
ಬೇರೆ ಬರ್ಸರ್.
ಅದ್ರಾಗ ಹಾಂ ಫಲಾನುಭವಿಗಳು ಅದಾರ ಅವರು ಎಲ್ಲ ಏದಾಗೋದು.
ಹ್ಞೂ.
ಈಗ ನಮ್ಮ ಪಂಚಮಸಾಲಿಗಳಿಗೆ ಉಳ್ಕಿದ ಜನಾಂಗದವ್ರಿಗೆ ನೀವು ವೀರಶೈವ ಲಿಂಗಾಯತ್ರದ್ದು ಬರ್ಸತ್ರಿ, ನಮ್ಗೆ ಹಿಂದುಳಿದ ಯಾವುದೇ ಫೆಸಿಲಿಟಿ ಸಿಗುವುದಿಲ್ಲ. ಅದಕ್ಕೆ ನಮ್ಮ ಕೂಡಲ ಸಂಗಮ ಶ್ರೀಗಳು ನಾವೆಲ್ಲ ಕೂಡಿ ನಿರ್ಣಯ ಮಾಡ್ತೀವಿ, ನಾವೇನು ಹಿಂದೂ ಪಂಚಮಸಾಲಿ ಬರ್ಸ್ಬೇಕು ಅಥವಾ ವೀರಶೈವ ಲಿಂಗಾಯತ ಬರ್ಸ್ಬೇಕು ಅನ್ನೋದು ಇನ್ನು ಕೆಲವೇ ದಿವಸನಾಗ ಒಂದು ಸಭೆ ಕರೆದು ನಿರ್ಣಯ ಮಾಡಿ, ನಮ್ಮ ಹಿಂದೂ ಪಂಚಮಸಾಲಿ, ಹಿಂದೂ ಗಾಣಿಗ, ಹಿಂದೂ ಬಣಿಗ ಅಂದ್ರೆ ನಮ್ಮ ಮೀಸಲಾತಿ ಸೌಲಭ್ಯ ಸಿಗ್ತಾವೆ. ಹಿಂದೂ ಕುಡಕಲಿಗ, ಹಿಂದೂ ರೆಡ್ಡಿ ಅಂದರೆ ಮೀಸಲಾತಿಯ ಸೌಲಭ್ಯ ಸಿಗ್ತಾವೆ. ಮತ್ತು ಅದನ್ನು ಬಿಟ್ಟು ನಾವೆಲ್ಲ ವೀರಶೈವ ಲಿಂಗಾಯತ ನಾವು ಬರ್ಸೋದು, ಲಾಭ ಹೊಡೆಯೋರು ಅವ್ರು ಅಂದ್ರೆ ಅದಕ್ಕೆ ನಮ್ದು ಒಪ್ಪಿಗೆ ಇಲ್ಲ. ನೋಡಿ ಸರ್, ಇವತ್ತು ಲಿಂಗಾಯತರಲ್ಲಿರುವಂಥ ಎಲ್ಲ ಉಪಜಾತಿಯವರು ಯಾರೂ ವೀರಶೈವ ಲಿಂಗಾಯತರು ಬರ್ಸಿಲ್ಲ. ಹೀಗಾಗಿ ವೀರಶೈವ ಲಿಂಗಾಯತರ ಸಂಖ್ಯೆ ಕಡಿಮೆ ಆಗ್ಯದ ಮೊನ್ನೆ ಜಾತಿ ಗಣತಿ ಒಳಗೆ. ಕಾರಣ ಏನಂದ್ರೆ, ಅವರಿಗೆ ನಾವು ಅವ್ರಿಗೆ ತಪ್ಪು ಅನ್ನೋದಿಲ್ಲ, ಆ ಸಮುದಾಯದ ಮಕ್ಕಳಿಗೆ ಇವತ್ತು ಶಿಕ್ಷಣದಲ್ಲಿ, ನೌಕರಿಯಲ್ಲಿ ಅವರಿಗೆ ಸೌಲಭ್ಯ ಸಿಗ್ತವೆ. ಮತ್ತು ಉಳಿದ ಲಿಂಗಾಯತರು ಯಾಕೆ ಬರೀ ಲಿಂಗಾಯತರದ್ದು ಬರ್ಸ್ಬೇಕು ಅನ್ನೋದು ಇವತ್ತು ನಮ್ಮ ಮೂಲ ಪ್ರಶ್ನೆ. ನಾವು ಅದನ್ನು ಚರ್ಚೆ ಮಾಡ್ತೀವಿ. ನಾವು ಮೊದಲು ಈ ದೇಶದಲ್ಲಿ ಇರ್ತೀವಿ ಅಂದ್ಮೇಲೆ ನಾವು ಹಿಂದೂಗಳೇ. ವೀರಶೈವ ಲಿಂಗಾಯತ ಪ್ರತ್ಯೇಕ ಮಾಡಿ ದೇಶದಲ್ಲಿ ಮತ್ತೊಂದು ಸಂಘರ್ಷಕ್ಕೆ ನಾವು ಅವಕಾಶ ಕೊಡ್ಲಾಕ ನಾವು ತಯಾರಿಲ್ಲ. ವಿಶೇಷವಾಗಿ ನಾನು ನಾವೆಲ್ಲ ಚರ್ಚೆ ಮಾಡಿದ್ದೇನೆಂದರೆ, ನಮಗೆ ಸಮುದಾಯಕ್ಕೆ ವೀರಶೈವ ಲಿಂಗಾಯತದ ಬರ್ಸಿದ್ರೆ ನಮಗೆ ಫೆಸಿಲಿಟಿ ಸಿಗ್ತೈತೋ ಇಲ್ಲ. ಇವ್ರು ಒ ಬಿ ಸಿ ಬಿಡ್ತಾರೆ ಇವರೆಲ್ಲ ವೇದಿಕೆ ಮೇಲೆ. ಮತ್ತು ಯಡಿಯೂರಪ್ಪನವ್ರು ಯಾಕೆ ಮಾಡಲಿಲ್ಲ ರೀ? ನಾಲ್ಕು ಸಲ ನಮ್ಮ ತ ಪೂಜ್ಯ ತಂದೆಯವರು ಮುಖ್ಯಮಂತ್ರಿ ಆಗಿದ್ರು ಅಂತ ಹೇಳಿದ್ರು. ಪೂಜ್ಯ ತಂದೆಯವರ ಮಗನಾದ ಪೂಜ್ಯನೇ ತಾವು ಏಕೆ ವೀರಶೈವ ಲಿಂಗಾಯತರನ್ನ ಕೇಂದ್ರ ಸರ್ಕಾರಕ್ಕೆ ಹಿಂದುಳಿದ ಒ ಬಿ ಸಿಗೆ ಸೇರಿಸ್ಲಕ್ಕೆ ಕ್ಯಾಬಿನೆಟ್ ನಿರ್ಣಯ ಮಾಡಲಿಲ್ಲ? ಇದು ಯಡಿಯೂರಪ್ಪ ಈ ರಾಜ್ಯದ ವೀರಶೈವ ಲಿಂಗಾಯತರಿಗೆ ಹೇಳ್ಬೇಕು ಮೊದಲು. ಯಡಿಯೂರಪ್ಪ ಸುಮ್ಮನೆ ಡೋಂಗಿ ಮಾಡಿ ನಾಟಕ ಮಾಡಿ ಲಿಂಗಾಯತರ ಲೀಡರ್ ಆಗಲಿಕ್ಕೆ ಸಮಾವೇಶ ಮಾಡ್ತಾರಷ್ಟೇ. ವೀರಶೈವ ಲಿಂಗಾಯತರ ಸಲುವಾಗಿ ಮಹಾಸಭಾದವ್ರು ಯಾವ ಹೋರಾಟ ಮಾಡ್ಯಾರಿ ಕರ್ನಾಟಕದಾಗ? ಎಲ್ಲರೂ ಧರಣಿ ಕೂತಾರ. ಬರೇ ಒಬ್ಬ ಮುಖ್ಯಮಂತ್ರಿ ಆದವನು ಕರೀದು, ಒಂದು ನಾಲ್ಕು ಸಾವಿರ ಮಂದಿನ ಕೂಡಿಸೋದು, ಒಂದು ಮನವಿ ಪತ್ರ ಕೊಡೋದು, ಇಷ್ಟು ಬಿಟ್ಟರೆ ವೀರಶೈವ ಲಿಂಗಾಯತರಿಗೆ ಈ ಮಹಾಸಭಾದ ಏನು ಲಾಭ ಆಗಿದೆ? ನಮ್ಮ ಹೋರಾಟದಿಂದಲೇ ವೀರಶೈವ ಲಿಂಗಾಯತರಿಗೆ ಬೊಮ್ಮಾಯಿಯವರು ನಮ್ಮ ಒತ್ತಡದಿಂದ, ಪ್ರಧಾನಮಂತ್ರಿಗಳ ಮಧ್ಯಸ್ಥಿಕೆಯಿಂದ ಶೋಭಾ ಕರಂದ್ಲಾಜೆ ವಿಶೇಷ ಮುತುವರ್ಜಿ ಅಮ್ಮ ನಮ್ಮ ಗೃಹ ಮಂತ್ರಿಗಳಾದಂಥ ಅಮಿತ್ ಶಾ ಅವರು ನಮ್ಮ ಕರೆಸಿ ಮಾತಾಡಿ, ನಾವು ಬರೀ ಪಂಚಮಸಾಲಿಗಳಿಗೆ ಅಷ್ಟೇ ನಾವು ಮೀಸಲಾತಿ ಕೊಡಲಿಕ್ಕೆ ಆಗೋದಿಲ್ಲ, ನಾವು ಎಲ್ಲ ವೀರಶೈವ ಲಿಂಗಾಯತರಿಗೆ ಮೀಸಲಾತಿ ಕೊಡಬೇಕಾಗ್ತದೆ. ಮತ್ತು ಏನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಮೀಸಲಾತಿ ನಾವು ಹೆಚ್ಚು ಮಾಡಬೇಕಾಗ್ತದೆ, ಹಾಲ ಮತದವ್ರಿಗೆ ಎಸ್ ಟಿ ಕೊಡಬೇಕಾಗ್ತದೆ.
ಎಲ್ಲಿ ಎಲ್ಲಿ ಬರತ್ತೆ?
ನಾನು ಕನ್ವಿನ್ಸ್ ಮಾಡಿದ್ಮ್ಯಾಗ ನಾ ಹೇಳಿದೆ, ಆಯಿತು ನಮ್ಮ ಬರೀ ಪಂಚಮಸಾಲಿಗಳು ಬೇಡ, ಎಲ್ಲ ಲಿಂಗಾಯತರಿಗೆ ಕೊಟ್ರಂದೆ.
ನಿಮ್ಮ ಕ್ಯಾಮ್ರಾ ಹಿಂದೈತಿ, ಕ್ಯಾಮ್ರಾ ಹಿಂದೈತಿ, ನಿಮ್ಮ ಲೆವೆಲ್ಕಿಂತ ಹಿಂದೈತಿ.
ಇವತ್ತು ಏನಾರೇ ವೀರಶೈವ ಲಿಂಗಾಯತರಿಗೆ ನಮ್ಮ ಬೊಮ್ಮಾಯಿಯವರು ಏನು ಕೊಟ್ರಲ್ಲ ಟೂ ಡಿ ಸಮಸ್ತ ವೀರಶೈವ ಲಿಂಗಾಯತರು ಕೊಟ್ಟಾರ, ಎಲ್ಲ ಜಾತಿ ಅದಾವು, ಉಪಜಾತಿ ಯಾವೇ ಬರಲಿ. ಅದ್ರ ಜೊತೆಗೆ ಮರಾಠರಿಗೆ ಕೊಟ್ಟರು, ಜೈನರಿಗೆ ಕೊಟ್ಟರು, ಕ್ರಿಶ್ಚಿಯನ್ರಿಗೆ ಕೊಟ್ಟರು. ಈ ರೀತಿ ನಮ್ಮ ಪಂಚಮಸಾಲಿ ಹೋರಾಟದಿಂದಲೇ ಇಷ್ಟೆಲ್ಲ ಜನಾಂಗ ಲಾಭ ಆಗಿದೆ. ನನ್ನ ಪ್ರಕಾರ, ನನ್ನ ವೈಯಕ್ತಿಕ ವಿಚಾರ ಪ್ರಕಾರ ಅಖಿಲ ಭಾರತ ವೀರಶೈವ ಮಹಾಸಭಾ ಏನೂ ವೀರಶೈವ ಲಿಂಗಾಯತರಿಗೆ ಯಾವುದೇ ರೀತಿಯ ಕಾಂಟ್ರಿಬ್ಯೂಷನ್ ಇಲ್ಲ. ಅದು ಒಂದು ಕಾಂಗ್ರೆಸ್ಸಿನ ಒಂದು ಕಂಪನಿ. ಅಲ್ಲಿರೋರು ಭೀಮಣ್ಣ ಖಂಡ್ರೆ, ಶಾಮನೂರು ಅವರಿಬ್ಬರು. ಈ ನಡ್ಬರ್ಕ್ ಬಂದಿದ್ದು ಯಡಿಯೂರಪ್ಪ ಸೇರ್ಯಾರ. ಯಾಕೆ ಯಡಿಯೂರಪ್ಪನು ಮೊದಲು ಅವ್ರು ತೊಗೊಂಡಿದ್ದಿಲ್ಲ. ಮುಖ್ಯಮಂತ್ರಿ ಆದ ಮ್ಯಾಗ ಪಾಪ ಅವ್ರ ಮಗಳನ್ನೇನೋ ಮಹಿಳಾ ವೀರಶೈವ ಅಧ್ಯಕ್ಷ ಮಾಡಿ ಒಳಗೆ ಹಾಕ್ಕೊಂಡು ಮೂರು ಕಂಪ್ನಿ ಅವರು, ಮೂರು ಲಿಂಗಾಯತರ ಲೀಡರ್ ಅಂತ ಹೇಳಿ ತೋರ್ಸ್ಲಕ್ಕೆ ಮಾಡಿದ್ದದು. ಅವರೇನೋ ಲಿಂಗಾಯತರು ಉದ್ಧಾರ ಮಾಡ್ಲಿಕ್ಕೆ ಮಾಡಿದ್ದು. ಆ ಲಿಂಗಾಯತ ಅನ್ನೋ ಶಬ್ದನೂ ಇಲ್ಲ ಅಲ್ಲಿ. ನೀವು ಹೋಗಿ ನೋಡ್ರಿ, ಅಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾ ಅಂತ ಐತಿ, ಅದು ಬಯಲಾದಾಗ ಅಮೆಂಡ್ಮೆಂಟು ಆಗಿಲ್ಲ. ಈಗ ಲಿಂಗಾಯತರದ ಅನಿವಾರ್ಯ ಐತತ್ತು, ಲಿಂಗಾಯತರು ಲಿಂಗಾಯತರು ಬಡ್ದಾಡಕತ್ತ. ಎಲ್ಲಿವರೆಗೆ ಮೀಸಲಾತಿ ನಮಗೆ ಉಪಜಾತಿ ಆಧಾರದ ಮೇಲೆ ಸಿಗ್ತದೆ, ನಾವು ಮೀಸಲಾತಿ ಅದಕ್ಕೆ ನಾವು ಹೇಳೋದು. ನಾಳೆ ನಾವು ಒಂದೊಳೆ ಹಿಂದೂ ಪಂಚಮಸಾಲಿ ಅಂತ ಬರ್ಸಿದ್ರೆ ನಮ್ಗೆ ಸಿಗ್ತದಂದ್ರೆ ನಾವು ನಮ್ಮ ಸಮಾಜಕ್ಕೂ ಕರೆ ಕೊಡ್ತೀವಿ, ಇನ್ಮ್ಯಾಗ ಹಿಂದೂ ಪಂಚಮಸಾಲಿ ಬರ್ರಿ, ಹಿಂದೂ ಕುಡಕ್ಲಿಗೆ ಯಾರು ಬರ್ರಿ, ಹಿಂದೂ ರೆಡ್ಡಿಗೆ ಬರ್ರಿ, ಎಲ್ಲರೂ ಹಿಂದೂ ಗಾಣಿಗೆ ಬರೀತಾರೆ. ಈಗ ಅವ್ರು ಟೂ ಎ ಸಿಕ್ಕಿದೆ, ಅಲ್ಲೇ ಲಿಂಗಾಯತರ ಬರ್ದಾರೇನ್ರಿ ಯಾರು? ಬರೀದಿಲ್ಲ ಅವರು ಯಾರು. ಎಲ್ಲ ಸಮುದಾಯದವರು ಇವತ್ತು ಹಿಂದೂ ಅಂತ ಹಚ್ಚಿ ಮುಂದೆ ತಮ್ಮ ಉಪಜಾತಿ ಬರಲಿ. ಹೀಗಾಗಿ ಜನಗಣತಿ ಒಳಗೆ ಸಹಜವಾಗಿಯೇ ಲಿಂಗಾಯತರು ಆರನೇ ನಂಬರ್ಗೆ ಹೋಗ್ಯಾರ. ಕಾರಣ ಏನಂದ್ರೆ ಉಪಜಾತಿಗಳನ್ನು ಮೆನ್ಷನ್ ಮಾಡಿಲ್ಲ. ಅದಕ್ಕೆ ವೀರಶೈವ ಮಹಾಸಭಾದವ್ರು ಮೊದಲು ಸ್ಪಷ್ಟಪಡಿಸ್ಬೇಕು, ಕರ್ನಾಟಕದಲ್ಲಿ ಭೀಮಣ್ಣ ಖಂಡ್ರೆ ಅಂದರೆ ಪ್ರ ಈಶ್ವರ್ ಖಂಡ್ರೆ, ಶಾಮನೂರು ಪ್ರಭಾವಿ ಲಿಂಗಾಯತ ಮುಖಂಡರು ಕಾಂಗ್ರೆಸ್ನಾಗ. ಮೊದಲು ನಮ್ಮ ಲಿಂಗಾಯತರಿಗೆ ಇಲ್ಲಿ ಮೀಸಲಾತಿ ಕೊಡ್ರಿ. ನಾವೇನು ಮಾಡೀವಲ್ಲ ಬೊಮ್ಮಾಯಿಯವರ ಕಾಲದಾಗ ಏನು ಟೂ ಡಿ ಮಾಡೀವಲ್ಲ, ಆ ಮೀಸಲಾತಿಯನ್ನು ಕೊಡ್ರಿ. ಕೇಂದ್ರದ ಮೇಲೆ ಏನು ಒ ಬಿ ಸಿ ಒಳಗೆ ಹೆಂಗೆ ಒಕ್ಕಲಿಗರನ್ನ ದೇವೇಗೌಡರು ಸೇರ್ಸೋದಲ್ಲ, ಹಂಗೆ ಕೇಂದ್ರದಲ್ಲಿ ಒ ಬಿ ಸಿಗೆ ಲಿಂಗಾಯತನ ಸೇರ್ಸೋದು ನಾವು ಮಾಡ್ತೀವಿ.
ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ಬಾಗಲಕೋಟೆ ಹಾಗೂ ಮುಧೋಳದ ಮಿಸ್ಕಿನ್ ಲ್ಯಾಬ್ ವಿವಿಧ ಕಾಯಿಲೆಗಳಿಗೆ ಮತ್ತು ಅನೇಕ ರೀತಿಯ ರಕ್ತ ಪರೀಕ್ಷೆ ಮಾಡ್ತಾ ಬರ್ತಾ ಇದೆ. ಅತ್ಯಾಧುನಿಕ ಉಪಕರಣಗಳು, ನುರಿತ ತಂತ್ರಜ್ಞರು ಹಾಗೂ ವೈದ್ಯರ ಸೌಲಭ್ಯದೊಂದಿಗೆ ಕ್ಯಾನ್ಸರ್, ಥೈರಾಯ್ಡ್, ಹಾರ್ಮೋನ್ಸ್ ಪರೀಕ್ಷೆಗಳು, ಎಚ್ಐವಿ, ಮಧುಮೇಹ, ಜಾಂಡಿಸ್ ಹಾಗೂ ಇನ್ನಿತರ ಕಾಯಿಲೆಗಳಿಗೆ ಹಲವು ರಕ್ತ ಪರೀಕ್ಷೆಗಳನ್ನು ಮಾಡಲಾಗುವುದು. ಪ್ರತಿ ತಿಂಗಳ ಒಂದನೇ ತಾರೀಕಿನಂದು ಬಿಪಿಎಲ್ ಕಾರ್ಡ್ ಹೊಂದಿರುವ ಹಿರಿಯ ನಾಗರಿಕರಿಗೆ ಉಚಿತ ಪರೀಕ್ಷೆ ಮಾಡಲಾಗುವುದು. ನಮ್ಮ ವಿಳಾಸ: ಮಿಸ್ಕಿನ್ ಲ್ಯಾಬ್ ರನ್ನ ಸರ್ಕಲ್ ಹತ್ತಿರ, ದೇಶಪಾಂಡೆ ಪೆಟ್ರೋಲ್ ಬಂಕ್ ಎದುರುಗಡೆ, ಔರಾದಿ ಬಿಲ್ಡಿಂಗ್, ಮುಧೋಳ. ಮಿಸ್ಕಿನ್ ಲ್ಯಾಬ್, ಎನ್ಕೆಸಿ ಪ್ಲಾಜಾ, ಮಹಾವೀರ ರಸ್ತೆ, ಬಾಗಲಕೋಟೆ ಹಾಗೂ ಮಿಸ್ಕಿನ್ ಲ್ಯಾಬ್ ಜಿಲ್ಲಾ ಆಸ್ಪತ್ರೆ ಹತ್ತಿರ, ಸೆಕ್ಟರ್ ನಂಬರ್ ಐದು, ವಿದ್ಯಾಗಿರಿ ರೋಡ್, ನವನಗರ. ನಮ್ಮ ಮಿಸ್ಕಿನ್ lab twenty four into seven ಸೇವೆಯಲ್ಲಿ ಲಭ್ಯವಿದೆ. ಮುಧೋಳ ಲ್ಯಾಬ್ಗಾಗಿ ಒಂಬತ್ತು ಎಂಟು ಎಂಟು ಆರು ಒಂದು ಐದು ಎರಡು ಎಂಟು ಐದು ಐದು ಸಂಪರ್ಕಿಸಿ. ಅದೇ ರೀತಿ ಬಾಗಲಕೋಟೆ ಲ್ಯಾಬ್ಗಾಗಿ ಒಂಬತ್ತು ಎಂಟು ನಾಲ್ಕು ಐದು ಒಂದು ಐದು ಎರಡು ಎಂಟು ಐದು ಐದು ನಂಬರ್ಗೆ ಸಂಪರ್ಕಿಸಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.